News at CN Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು CP Nandeesh battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ 29-1-2025ನೇ ಬುಧವಾರ ತುಮಕೂರು ಪ್ರಾದೇಶಿಕ ವಿಭಾಗ, ತಿಪಟೂರು ಉಪವಿಭಾಗ, ಚಿಕ್ಕನಾಯಕನಹಳ್ಳಿ ಪ್ರಾದೇಶಿಕ ಅರಣ್ಯ ವಲಯ ಅವರ ವತಿಯಿಂದ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣಾ, ಬೆಂಕಿ ಅನಾಹುತದ ಬಗ್ಗೆ, ಅಂದರೆ ಕಾಡ್ಗಿಚ್ಚಿನ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸಮಯದಲ್ಲಿ ಮಂಜು ಜನಜಾಗೃತಿ ಕಲಾ ಸಂಘದವರಿಂದ ಬೀದಿ ನಾಟಕ ಆಡುವುದರ ಮೂಲಕ ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕನಾಯಕನಹಳ್ಳಿಯ ಪ್ರಾದೇಶಿಕ ಅರಣ್ಯ ವಲಯದ ಅಧಿಕಾರಿಗಳಾದ ಅರುಣ್ ಸರ್ ಅವರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಹಾಗೆಯೇ ಅಪಾರ ಸಂಖ್ಯೆಯ ನಾಗರಿಕರು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಜಾಗೃತಿಯನ್ನು ಪಡೆದರು.
ಹೆತ್ತೊಡಲಿಗೆ ಬೆಂಕಿ ಇಡುವ ಭ್ರಷ್ಟರು ನಾವಾದೆವಲ್ಲ. ಈ ನೆಲ, ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀ.
ಅರಣ್ಯ ಇಲಾಖೆ ಚಿಕ್ಕನಾಯಕನಹಳ್ಳಿ ಇವರ ವತಿಯಿಂದ ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ, ಕಾಡ್ಗಿಚ್ಚಿನಿಂದ ಅರಣ್ಯವನ್ನು ಸಂರಕ್ಷಣೆ ಮಾಡುವುದರ ಬಗ್ಗೆ ಒಂದು ಜನಪದ ಬೀದಿ ನಾಟಕ ಪ್ರದರ್ಶನವನ್ನ ನಮ್ಮ ಕಲಾವಿದರು ನಿಮಗೆ ಅಭಿನಯ ಮಾಡಿ ತೋರಿಸ್ತಾರೆ. ತಾವೆಲ್ಲರೂ ಕೂಡ ಆ ಕಾಡ್ಗಿಚ್ಚಿನಿಂದ ನಾವು ಹೇಗೆ ಕಾಡಿಗೆ ಬೆಂಕಿ ಬಿದ್ದಾಗ ಅರಣ್ಯವನ್ನು ರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ನಾಟಕವನ್ನು ನಿಮ್ಮ ಮುಂದೆ ಅಭಿನಯ ಮಾಡಿ ತೋರಿಸ್ತಾರೆ. ತಾವೆಲ್ಲ ಕೂಡ ಅದರ ಹಿಂದೆ ಇರ್ತಕ್ಕಂಥ ಸಂದೇಶವನ್ನು ಗ್ರಹಿಸಬೇಕು ಅಂತ ಹೇಳಿ ನಮ್ಮ ನಾಟಕವನ್ನು ಪ್ರಾರಂಭ ಮಾಡ್ತಾರೆ.
ತುಂಬಿ ಹರಿಯಲು ಮರಗಿಡಬೇಕಣ್ಣ, ನಮಗೆ ಮರಗಿಡಬೇಕಣ್ಣ. ಕಾಲುವೆ ತೊರೆಗಳು ತುಂಬಿ ಹರಿಯಲು ಮರಗಿಡಬೇಕಣ್ಣ, ನಮಗೆ ಮರಗಿಡಬೇಕಣ್ಣ. ಕಾಡ ಬೆಳೆಸಿರಣ್ಣ, ನೀವು ನಾಡ ಉಳಿಸಿರಣ್ಣ. ಕಾಡ ಬೆಳೆಸಿರಣ್ಣ, ನೀವು ನಾಡ ಉಳಿಸಿರಣ್ಣ. ಕಾಲುವೆ ತೊರೆಗಳು ತುಂಬಿ ಹರಿಯಲು ಮರಗಿಡಬೇಕಣ್ಣ, ನಮಗೆ ಮರಗಿಡಬೇಕಣ್ಣ.
ನೋಡಿ, ಈಗ ಕಾಡೊಳಗೆ ಬಂದ್ಬಿಟ್ಟಿದೀವಿ. ಒಂದು ನಾಲ್ಕು ಪ್ರಾಣಿ ಇಲ್ಲ, ನಾವು ಮೂರು ಜನ ಬಿಟ್ರೆ.
ಯಾರು ಇಲ್ಲ.
ಈ ಕೈಲಿರೋ ಬಲೆ ಎಲ್ಲ ಎತ್ಬಿಡು ಆ ಕಡೆಗೆ. ಬರೀ ಈಗ ಕಾಡಿಗೆ ಬಂದಿದೀವಿ. ಎಲ್ಲ ನಿಮ್ಮ ಹತ್ರ ಬೆಂಕಿ ಪಟ್ಟ ಐತಾ? ಐತಾ? ನೀನ್ ಆ ಮೂಲೆಗೆ ಹೋಗು, ನೀನ್ ಆ ಮೂಲೆಗೆ ಹೋಗು, ನಾನು ನಿನ್ ಬೆಂಕಿ ಹಚ್ತೀನಿ. ಎಲ್ಲ ನೋಡೋ, ಮರ ಒಣಗ್ತಾ ಐತೆ, ಎಲೆ ಉದುರ್ತಾ ಐತೆ, ಎಲ್ಲ ಪೊದೆ ಎಲ್ಲ ಒಣಗ್ತೈತೆ. ಸುಮ್ಮನೆ ಬೆಂಕಿ ಗಿಂಕಿ ಹಿಂಗ್ ಇಟ್ಬಿಟ್ರೆ ಸಾಕು, ಎಲ್ಲ ಮುಗ್ದೋಗ್ಬಿಡ್ತೈತೆ.
ಅಲ್ಲ ಕಣ, ಇಕ್ಕಿಬಿಟ್ರೆ ಇದು ಯಾವನ
ಏ, ಯಾರು ಇಲ್ಲ, ಇಕ್ಕೆ ಹೇಳ್ತೀನಿ.
ಕಾಡೊಳಗಿದ್ದೀವಿ ನಾವು. ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಇಕ್ಕ, ಇಕ್ಕ, ಇಕ್ಕ.
ಇಕ್ಕ, ಬೆಂಕಿ ಇಕ್ಕ. ಇಕ್ಕ.
ಏಯ್! ಏಯ್! ಯಾವಲ್ಲ ಅವನು ಕಾಡಿಗೆ ಬೆಂಕಿ ಹಚ್ತಾರನಲ್ಲಿ? ಏಯ್, ಕಾಡಲ್ಲಿ ಬೇಟೆ ಆಡಕ್ ಬಂದು ವನ್ಯಜೀವಿಗಳನ್ನೆಲ್ಲ ಸಾಯಿಸ್ತಾ ಇದ್ರಲ್ಲ ನೀವು, ನಿಮ್ಗೆ ಏನ ಮಾನ ಮರ್ಯಾದೆ ಐತೇನಲ್ಲ? ಏಯ್, ಯಾವನ ಎತ್ತ ಕದ್ಲಂಗಿಲ್ಲ. ಸುತ್ತ ನಮ್ಮ ಅರಣ್ಯಾಧಿಕಾರಿಗಳು ಸುತ್ತ ಅವ್ರೆ. ಸಂರಕ್ಷಣೆ ಮಾಡಿ ಕಾಡನ್ನು ಉಳಿಸುವಂತ ಕೆಲಸವನ್ನ ನಮ್ಮ ಅರಣ್ಯ ಸಿಬ್ಬಂದಿ ಅವರು ಮಾಡ್ತಾ ಇದಾರಲ್ಲ, ಆದ್ರೆ ನೀವೆಲ್ಲ ಸಹಕಾರ ಕೊಡದಿದ್ರೆ ಹೇಗೆ ನಾಡಿನ ಜನ?
ನಾನು ಪೇಪರ್ ಅಲ್ಲಿ ಓದಿದ್ದೀನಿ, ಟಿವಿನಲ್ಲಿ ನೋಡಿದ್ದೀನಿ, ಮ್ಯಾಪ್ ಮೊಬೈಲ್ ನೋಡಿದ್ದೀನಿ.
ಏನಂತ?
ಏನ್ ಗೊತ್ತಾ? ಈಗ ನೋಡು, ಕಾಡು ಐತಲ್ಲ ಕಾಡು, ಆ ಕಾಡೊಳಗಡೆ ಪ್ರಾಣಿಗಳವಲ್ಲ, ಆ ಪ್ರಾಣಿಗಳು ನಮ್ಮ ಅಕ್ಕಯ್ಯರು ಚಿನ್ನ ಎಲ್ಲ ಒಡವೆ ಹಾಕೊಂಡ್ ಬಂದಿಲ್ವಾ, ನಾನ್ ಚೆನ್ನಾಗ್ ಕಾಣ್ಬೇಕು ಅಂತ. ಕಾಡಿಗೂ ಕಾಡು ಪ್ರಾಣಿಗಳು ಆಭರಣ ಇದ್ದಂಗೆ.
ಹೌದು ಹೌದು, ಕಾಡು ಪ್ರಾಣಿಗಳು ಫಾರೆಸ್ಟ್ಗೆ ಅಂದ್ರೆ ಅರಣ್ಯಕ್ಕೆ ಆಭರಣ ಇದ್ದ ಹಾಗೆ. ಅವು ಕಾಡು ಪ್ರಾಣಿಗಳು ಕಾಡಲ್ಲಿದ್ರೇನೆ ಅದು ಕಾಡು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದ್ರೆ ಅದು ಕಾಡು ಅನ್ನಿಸ್ಕೊಳ್ಳಲ್ಲ. ಇವತ್ತು ನಮ್ಮ ಮಕ್ಕಳು ಹುಲಿ, ಸಿಂಹ, ದೊಡ್ಡ ದೊಡ್ಡ ಆನೆ ಅಂತವೆಲ್ಲ ನೋಡ್ಬೇಕು, ಕೃಷ್ಣ ಮೃಗ ಅವೆಲ್ಲ ನೋಡ್ಬೇಕು ಅಂದ್ರೆ ಇವತ್ತು ಹೋಗ್ಬಿಟ್ಟು ನಾವು ಝೂ ಗಾರ್ಡನ್ ಹೋಗಿ ದುಡ್ಡು ಕೊಟ್ಟು ನೋಡ್ಬೇಕು, ಮೈಸೂರು ಝೂ ಗಾರ್ಡನ್ ಹೋಗಿ. ಇವತ್ತು ನಮ್ಮ ಮಕ್ಕಳ ಪರಿಸ್ಥಿತಿ ಈ ಪರಿಸ್ಥಿತಿ ಆಗಿದೆ ಅಂದ್ರೆ ಮುಂದಿನ ಪೀಳಿಗೆ ಕತೆ ಏನು? ಅವ್ರಿಗೆ ಕಾಡು ಹೇಗೆ ಸೊಟ್ಟ ಹಿಂಗ್ ಹುಟ್ಬಿಟ್ಟ ಇಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅದಕ್ಕೆ ನಾವು ಅರಣ್ಯವನ್ನ ರಕ್ಷಣೆ ಮಾಡ್ಕೋಬೇಕು, ಅರಣ್ಯದಲ್ಲಿರ್ತಕ್ಕಂಥ ವನ್ಯಜೀವಿಗಳನ್ನ ರಕ್ಷಣೆ ಮಾಡ್ತಕೋಬೇಕು, ಕೃಷ್ಣ ಮೃಗನ ರಕ್ಷಣೆ ಮಾಡ್ಬೇಕು. ಇವೆಲ್ಲ ರಕ್ಷಣೆ ಮಾಡಿದಾಗ ಕಾಡು ಉಳಿಯುತ್ತೆ, ನಾಡು ಉಳಿಯುತ್ತೆ. ಆಮೇಲೆ ಬೆಂಕಿಯಿಂದ ನಾವು ಅರಣ್ಯವನ್ನ ರಕ್ಷಿಸೋದು ಬಹಳ ಮುಖ್ಯ ಈ ಬೇಸಿಗೆ ಕಾಲದಲ್ಲಿ.
ಇವ್ರು ಅವತ್ತು ಗಾಡಿಗೆ ಹೋಗ್ತಾ ಇದ್ರಂತೆ.
ಹೂನಣ್ಣ, ಅಲ್ಲ ನಾನು ಹೇಳ್ತೀನಿ ಕೇಳ್ರಿ, ನೀವು ಗಾಡಿಯಲ್ಲಿ ಹೋಗುವಾಗ ದಯಮಾಡಿ ಬೀಡಿ ಸಿಗರೇಟ್ ಸೇದ್ತಾ ಹೋಗ್ತಿರಲ್ಲ, ಅದನ್ನ ಆರಿಸ್ಬಿಡಿ. ಬೆಂಕಿ ಕಡ್ಡಿ ತೀಡ್ತಿರಲ್ಲ, ಅದನ್ನ ಆರಿಸ್ಬಿಡಿ. ಯಾಕಂದ್ರೆ ನೀವು ಸೇದೋ ತೆವಲಿರ್ತೈತೆ, ಸೇದ್ತೀರಾ ಬೇಡ ಅಂತ ಹೇಳಲ್ಲ. ಆದ್ರೆ ಕಾಲಡಿಗೆ ಹಾಕೊಂಡು ಸಿಗರೇಟ್ ಆಗ್ಲಿ, ಬೀಡಿ ಆಗ್ಲಿ, ಒಂದ್ ಬೆಂಕಿ ಕಡ್ಡಿ ಆಗ್ಲಿ ಹೊಸ ಬಿಟ್ಟು ಆರಿಸ್ರಿ. ನೀವೆಲ್ಲೋ ರೋಡ್ ಸೈಡ್ ಅಲ್ಲಿ ಬಿಸಾಕ್ ಹೋಗಿರ್ತೀರಾ, ಅದೇನಾಗುತ್ತೆ ಹಂಗೆ ಹತ್ಕೊಂಡು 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 ಫಾರೆಸ್ಟ್ ಹೋಗ್ಬಿಡ್ತೀರ. ಅದಕ್ಕೆ ಅದ್ ಬೇಕಾ?
ಸಾಹೇಬ್ ಹೇಳಿದ್ದು ಏನ್ ಗೊತ್ತಾ? ನೋಡು, ನೀವು ಬೈಕಲ್ಲಿ ಹೋಗುವಾಗ ಬೀಡಿ ಸಿಗರೇಟ್ ಸೇರ್ತೀವಲ್ಲ.
ಯಜಮಾನ್ರೆ ಹೋಗ್ರಿ ಆ ಕಡೆಗೆ, ಹೋಗಿ ಒಂದ್ 5 ನಿಮಿಷ ಹೋಗಿ, ನೀವು ಆ ಕಡೆ ಹೋಗಿ, ಹೋಗ್ರಿ ಆ ಕಡೆಗೆ, ಹೋಗಪ್ಪ ನೀನು ಆ ಕಡೆಗೆ ಒಂದ್ 5 ನಿಮಿಷ ಸುಮ್ಮನೆ ಅಂತ ಕೈ ಮುಗಿಯುವಂತ ಆಮೇಲೆ.
ಸಾಹೇಬ್ರು ಏನ್ ಹೇಳ್ತಾವ್ರೆ ಅಂತ ಅಂದ್ರೆ,
ನಾಡಿನ ಸಂಪತ್ತು ಅದ ಕಡಿದರೆ ನಮಗೆ ಆಪತ್ತು.
ಕಾಡೇ ನಾಡಿನ ಸಂಪತ್ತು, ಅದ ಕಡಿದರೆ ನಮಗೆ ಆಪತ್ತು. ಕಡಿಯ ಬ್ಯಾಡಿರಿ, ಬೆಂಕಿ ಹಚ್ಚ ಬ್ಯಾಡಿರಿ. ಕಡಿಯ ಬ್ಯಾಡಿರಿ, ಬೆಂಕಿ ಹಚ್ಚ ಬ್ಯಾಡಿರಿ.
ಗಿಡ ಮರ ಬೆಳೆಸಬೇಕು, ಪರಿಸರ ಉಳಿಸಬೇಕು.
ಗಿಡ ಮರ ಬೆಳೆಸಬೇಕು, ಪರಿಸರ ಉಳಿಸಬೇಕು.
ನಾವೇ ಕಾಡನ್ನು ಕಡಿಯುವುದಾದರೆ.
ಪೂರ್ತಿ ಬೆಂದು ನಾಶ ಆಗುತ್ತೆ. ಹಾಗಾಗಿ ನಾವು ಎಲ್ಲೋ ಬೈಕಲ್ಲಿ ಹೋಗುವಾಗ, ಬೀಡಿ ಸಿಗರೇಟ್ ಸೇದುವಾಗ ಅದನ್ನ ಆಕಸ್ಮಿಕವಾಗಿ ಅಲ್ಲೇ ಎಸ್ದು ಹೋಗ್ಬಿಟ್ರೆ ಕೆಡಿಸ್ತೇನೆ, ಅದು ಹತ್ತಿ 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 ಇಡೀ ಕಾಡೆ ಹುರಿದೋಗುತ್ತೆ. ಅಥವಾ ನಾವು ಒಂದು ಮೂಢನಂಬಿಕೆನಲ್ಲಿ ಇರ್ತೀವಿ. ಹೇಗೆ ಅಂತ ಅಂದ್ರೆ, ನಮ್ಮ ಜಮೀನಿನಲ್ಲಿ ಆ ಬದುಗಳಲ್ಲಿ ಹುಲ್ಲು ಬೆಳೆದಿರುತ್ತೆ, ಹೂಗಿನ ಮುಳ್ಳು ಹುಲ್ಲು. ಅದು ಹುರಿದೋಗ್ಬಿಟ್ರೆ ಮುಂದಿನ ವರ್ಷ ಮಳೆಗಾಲಕ್ಕೆ ಒಳ್ಳೆ ಚೆನ್ನಾಗಿ ಹುಲ್ಲು ಬೆಳೆಯುತ್ತೆ ಅಂತ ಹೇಳಿ ನಾವು ಯಾವ್ದೋ ಕಾರಣಕ್ಕೆ ಹೊಲಕ್ಕೆ ಬೆಂಕಿ ಇಕ್ತೀವಿ. ಅದು ಉರಿತಾ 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 ಹತ್ತಿರದ ಕಾಡಿಗೆ ಹೋಗಿ ಅಂಟ್ಕೊಳ್ಳುತ್ತೆ, ಇಡೀ ಕಾಡೆಲ್ಲ ಉರಿದೋಗುತ್ತೆ. ಅಲ್ಲೂ ಸಹ ಹೊಸ ಹುಲ್ಲು ಬೆಳಿಲಿ ಅನ್ಕೊಂಡಿರ್ತೀವಿ, ದಯಮಾಡಿ ಅದು ಬೆಳೆಯಲ್ಲ. ಅಲ್ಲಿ ಏನಾಗುತ್ತೆ, ಕಾಡಿಗೆ ಬೆಂಕಿ ಬಿದ್ರೆ ಅಲ್ಲಿ ಇರ್ತಕ್ಕಂತ ವನ್ಯಜೀವಿಗಳು, ಕಾಡು ಪ್ರಾಣಿಗಳು, ಪ್ರಾಣಿ ಪಕ್ಷಿಗಳು ಮೊಟ್ಟೆಯನ್ನ ಇಟ್ಟಿರ್ತವೆ. ಆ ಬೆಂಕಿ ಹತ್ಕೊಂಡಿತ್ತೆ ಆದ್ರೆ ಆ ಮೊಟ್ಟೆ ಎಲ್ಲ ಸುಟ್ಟೋಗ್ತವೆ, ಆ ಪ್ರಾಣಿ ಪಕ್ಷಿ ಎಲ್ಲ ಬೆಂದೋಗ್ತವೆ. ಮುಂದಿನ ಪೀಳಿಗೆಗೆ ಪ್ರಾಣಿ ಪಕ್ಷಿ
ಈ ದಿವಸ ಚಿಕ್ಕನಾಯಕನಹಳ್ಳಿ ಅರಣ್ಯ ವಲಯದ ವತಿಯಿಂದ ಬೆಂಕಿ ಬಗ್ಗೆ ಒಂದು ಜನಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಅರಣ್ಯದ ಅಂಚಿನಲ್ಲಿನ ಗ್ರಾಮಗಳಾದ ಜಾಣೆಯಾರು ಮತ್ತು ಕಾತ್ರಿಕೆಯಾಳು ಹಾಗೂ ಆಶ್ರಯಾಳು ಮತ್ತು ನಗರ ಭಾಗದಲ್ಲಿರ್ತಕ್ಕಂಥ ಈ ಟೌನಲ್ಲಿ ಬಸ್ ಸ್ಟ್ಯಾಂಡ್ ಪ್ರದೇಶದಲ್ಲಿ ಇವತ್ತು ನಾವು ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಜನ ನೆರೆದಿದ್ರು. ಇದು ಕಿರುನಾಟಕದ ಮುಖಾಂತರ ಕಾಡ್ಗಿಚ್ಚು ಮತ್ತು ವನ್ಯಜೀವಿ ಸಂಪತ್ತರ ರಕ್ಷಣೆ ಇದರೆಲ್ಲದ್ರ ಬಗ್ಗೆ ಚುಟುಕಾದ ನಾಟಕದ ಮುಖಾಂತರ ನಾವು ಇವತ್ತು ಸಾರ್ವಜನಿಕರಿಗೆ ವಿವರಿಸಿದ್ವಿ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ರು. ಎಲ್ಲರೂ ಕೂಡ ಅರಣ್ಯ ಇಲಾಖೆಗೆ ಹಾಗೂ ಕಾಡ್ಗಿಚ್ಚಿನ ಸಂದರ್ಭದಲ್ಲಿ ಸಹಕರಿಸ್ತಾರೆ ಅಂತೇಳಿ ನಾವು ಆಶಯದಿಂದ ಮುಂದಿನ ಗ್ರಾಮಕ್ಕೆ ತೆರಳ್ತಾ ಇದ್ದೀವಿ. Thank you.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು news@cnhalli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.